ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಗಲ ಗೌತಮ ನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಾಗಿದ್ದು, ಇವತ್ತಿನ ದಿವಸ ಮೂವತ್ತೊಂಬತ್ತನೇ ವರ್ಷದ ವರದಿಯನ್ನು ಸಭೆಯಲ್ಲಿ ಆ, ಮಂಡಿಸ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ಈ ಎರಡನೇ ವಿಚಾರವಾಗಿ ಸದಸ್ಯತ್ವದ ಶೇರ್ ಮತ್ತು ಷೇರುಧನ ಇರ್ತಕ್ಕಂಥದ್ದು, ಅದು ವರದಿಯಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಾಂತ್ಯಕ್ಕೆ ಸಂಸ್ಥೆಯಲ್ಲಿ ಒಟ್ಟು ಮೂರು ಸಾವಿರದ ನಾನ್ನೂರ ಒಂದು ಸದಸ್ಯರಿದ್ದು, ಒಟ್ಟು ಎರಡು ಕೋಟಿ ಮೂವತ್ತೊಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಇನ್ನೂರ ಐವತ್ತು ರೂಪಾಯಿಗಳ ಷೇರುಧನವನ್ನು ಹೊಂದಿರತಕ್ಕಂಥದ್ದು. ನಂತರ ಸದರಿ ಮೊತ್ತ ಈ ಮೊತ್ತದಲ್ಲಿ ಸ್ಥಿರಾಸ್ತಿ ಅಡಮಾನದ ಸಾಲ ಆ, ಇದರ ಮೊತ್ತಕ್ಕೆ ಸಂಘದ ಬೈಲಾ ಅವಕಾಶ ಅನುಸರಿಸಿ ಸಾಲದ ಮೊತ್ತದ ಶೇಕಡ ಐದರಷ್ಟು ಕಡಿತಗೊಂಡು ಷೇರು ಖಾತೆಗೆ ಜಮಾವಣೆ ಮಾಡಿರುವ ಹೆಚ್ಚುವರಿ ಷೇರುಧನವನ್ನು ಸಹ ಒಳಗೊಂಡಿರುತ್ತದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ನಾಲ್ಕನೇ ಸಾಲಾಂತ್ಯಕ್ಕೆ ಒಟ್ಟು ಮೂರು ಸಾವಿರದ ನಾನ್ನೂರ ಇಪ್ಪತ್ತಾರು ಜನ ಸದಸ್ಯರಿಂದ ಒಟ್ಟು ಎರಡು ಐನೂರ ಮೂವತ್ತ್ಮೂರು ಕೋಟಿ ಅರವತ್ತೊಂದು ಲಕ್ಷ ಎಪ್ಪತ್ತೊಂದು ಸಾವಿರದ ಏಳ್ನೂರ ಹನ್ನೆರಡು ರೂಪಾಯಿಗಳಷ್ಟು ವಾರ್ಷಿಕ ವಹಿವಾಟಿದೆ. ಹಿಂದಿನ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಾಂತ್ಯಕ್ಕೆ ಸಂಘದ ಒಟ್ಟು ವಾರ್ಷಿಕ ವ್ಯವಹಾರ ಆರುನೂರ ಎಪ್ಪತ್ತು ಕೋಟಿ ಹದಿನೇಳು ಲಕ್ಷ ಅರವತ್ತೆರಡು ಸಾವಿರದ ಐನೂರು ರೂಪಾಯಿಗಳಷ್ಟು ವ್ಯವ- ವಹಿವಾಟು ಕಳೆದ ಸಾಲಿನಲ್ಲಿ ಇರ್ತ ಇದ್ದಿದ್ದು. ಹೀಗೆ ಆ ಮೂರನೇದಾಗಿ ನಾಲ್ಕನೇದಾಗಿ ಈಗ ಆಪತ್ತನ ಮತ್ತು ಇತರೆ ನಿಧಿಗಳು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಾಂತ್ಯಕ್ಕೆ ಸಂಘದಲ್ಲಿ ಆಪತ್ತನ ಮತ್ತು ಇತರೆ ನಿಧಿಗಳ ಬಾಬ್ತು ಒಟ್ಟು ಹತ್ತು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಹನ್ನೆರಡು ಸಾವಿರದ ಎಂಟುನೂರ ನಲವತ್ತ ಏಳು ರೂಪಾಯಿಗಳು, ಎರಡು ಸಾವಿರದ ಇಪ್ಪತ್ತ್ಮೂರು ಏಳ್ನೂರ ಎಂಟುನೂರ ನಲವತ್ತೇಳು ರೂಪಾಯಿಗಳಿದ್ದು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಾಂತ್ಯಕ್ಕೆ ಸಂಘದಲ್ಲಿರುವ ಆಪತ್ತನ ನಿಧಿ ಮತ್ತು ಇತರೆ ನಿಧಿ ಬಾಬ್ತು.
ಒಂಬತ್ತು ಕೋಟಿ ಹದಿನೈದು ಲಕ್ಷ ಇಪ್ಪತ್ತೈದು ಸಾವಿರ ಇನ್ನೂರ ನಲವತ್ತು ರೂಪಾಯಿ ಇದ್ದು, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಾಂತ್ಯಕ್ಕೆ ಹೋಲಿಸಲಾಗಿ ಆಪತ್ತನ ಮತ್ತು ಇತರೆ ನಿಧಿಗಳ ಬಾಬ್ತಿನಲ್ಲಿ ಒಟ್ಟು ಒಂದು ಕೋಟಿ ಎಂಟು ಲಕ್ಷದ ಎಂಬತ್ತೇಳು ಸಾವಿರದ ಆರುನೂರ ಆರು ರೂಪಾಯಿಗಳಷ್ಟು ಪ್ರಗತಿಯನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆ, ಕಂಡಿದೆ.
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಲಿನಲ್ಲಿ ಗಳಿಸಿದ ಲಾಭಾಂಶವನ್ನು ಕುರಿತು ಹಾಗೂ ಸಂಘದ ವ್ಯವಹಾರಗಳನ್ನು ಸಂಪೂರ್ಣವಾಗಿ ಗಣಕೀಕೃತಗೊಳಿಸಿರುವ ಬಗ್ಗೆ ಸಂಘದ ಅಭಿವೃದ್ಧಿಗೆ ಕಾರಣಕರ್ತರಾಗಿರುವ ತಮ್ಮೆಲ್ಲರ ಸಹಕಾರ ಪ್ರಮುಖ ಪಾತ್ರ ವಹಿಸುತ್ತಿದೆ. ಮುಂದಿನ ಸಾಲುಗಳಲ್ಲಿ ಸಂಘ.
ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಅಂದಾಜು ಪತ್ರಿಕೆ ಮಂಜೂರು ಮಾಡುವುದು. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಮಂಜೂರಾತಿ ಪಟ್ಟಿಯಲ್ಲಿ ಖರ್ಚಿನ ಬಾಬು ಬಾಬ್ತು ಮಂಜೂರಾತಿಗಿಂತ ಹೆಚ್ಚಿಗೆ ಖರ್ಚಾಗಿರುವುದನ್ನು ಮಂಜೂರು ಮಾಡುವುದು.
ನೀವು ನಿಧಾನವಾಗಿ ಸದಸ್ಯರಿಗೆ ನಿಮ್ಮ ಸಮಸ್ಯೆ ಏನಿದೆ ಅದನ್ನು ನಿವೇದಿಸಿ, ಅಲ್ಲಿ ನಿಮ್ಮ ಅಭಿಪ್ರಾಯನ ವ್ಯಕ್ತಪಡಿಸ್ತಕ್ಕಂಥ ಅಥವಾ ಆಡಳಿತ ಮಂಡಳಿಗೆ ಸಲಹೆ ಕೊಡ್ತಕ್ಕಂಥದ್ದನ್ನು ನಿಧಾನವಾಗಿ ಮಾಡಿದ್ರೆ ನಾವು ಅದನ್ನು ಸ್ಪಷ್ಟವಾಗಿ ಕೇಳಿಸ್ಕೊಂಡು ಅದಕ್ಕೆ ಸ್ಪಷ್ಟವಾದಂಥ ನಿಖರವಾದಂಥ ಉತ್ತರವನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ನೀವು ನೀವು ಪರಸ್ಪರ ಗೊಂದಲ ಮಾಡಿಕೊಂಡು ನಮ್ಮ ಸಮಸ್ಯೆ ಅರ್ಥ ಆಗಲಿಲ್ಲ, ಪ್ರಶ್ನೆ ಅರ್ಥ ಆಗಲಿಲ್ಲ ಅಂದ್ರೆ ನಾವು ಉತ್ತರ ಕೊಡೋಕ್ಕಾಗೋದಿಲ್ಲ. ನಾನೀಗಾಗಲೇ ನಾನು ಮನವಿ ಮಾಡಿಕೊಂಡಾಗೆ ಸಭೆಯ ಕಾರ್ಯಸೂಚಿಯ ಪ್ರಕಾರ ಸಭೆ ನಡಲಿಕ್ಕೆ ಅವಕಾಶ ಮಾಡಿಕೊಡಿ. ನಿಮ್ಗೆ ಏನು ಇದಿರ್ತದೋ ಉಳಿದಂತೆ ಇದನ್ನು ನಾವು ರಾಮದಾಸ್ ಅಣ್ಣ ಅವ್ರಿಗೆ ಏನು ನಿಮ್ಮ ಪ್ರಶ್ನೆ ಇದೆ ಉತ್ತರ ಕೊಟ್ಟಿದ್ದೀವಿ ಸರ್, ನಿಮ್ಮ ದಾಖಲಾತಿಗಳನ್ನ ಕೊಡ್ತೀವಿ, ನೀವು ಅರ್ಜಿ ಸಲ್ಲಿಸಿ ಸರ್, ನಿಮ್ಮ ಇದನ್ನು ನಾವು ಸ್ಪಷ್ಟೀಕರಣ ಕೊಡ್ತೀವಿ ಸರ್.
ಅದನ್ನು ನನಗೆ ಒಂದು ठराव ಮಾಡಿ ಕೊ ನೀವು ದಾಖಲಾತಿನ ಕೊಡಲಿಕ್ಕೆ ನೀವು ಒಂದು ठराव ಮಾಡಿ ನಾನು ಕ್ವಶನ್ ಮಾಡಿರೋದನ್ನ ಒಂದು ನೀವು ಯಾವುದೇ ಜನರಲ್ ಮಾಡಿ ಮೀಟಿಂಗ್ ಮಾಡ್ತೀರಿ, ನಾವು ಏನು ಮಾತಾಡಿರ್ತೀವಿ ಅನ್ನೋದನ್ನು ಯಾವುದು ಬರೋದಿಲ್ಲ.
ಸರ್ ಅದು.
ನಿಮ್ಮ ಇಷ್ಟಾನುಸಾರ ಬರ್ಕೊಡ್ತೀರಿ. ಅದು ನಾವೆಲ್ಲ ಇದು ಕೊಡ್ತೀವಿ. ಕಾಪಿ ಕೇಳಿದ್ರೆ ಕಾಪಿ ಕೊಡೋಲ್ಲ. ನೀವು ನನ್ನ ಕ್ವಶನನ್ನು ಅಜೆಂಡಾದಲ್ಲಿ ತಗೊಳ್ಳಿ, ಅದಕ್ಕೆ ಉತ್ತರ ಬರೀರಿ, ನನಗೆ ಕಾಪಿ.